Kannada Hosahaadu ಪದ್ಯದ ಒಂದು ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಇದನ್ನು ಯಾರು ಬರೀತಾರೆ ಅಂತಂದ್ರೆ ಕಯ್ಯಾರ ಕಿಞ್ಞಣ್ಣ ರೈ ಅವರು ಬರೀತಾರೆ. ಸೊ ಮೊದಲಿಗೆ ಕವಿ ಪರಿಚಯವನ್ನು ನೋಡೋಣ. ಸೊ ಮೊದಲಿಗೆ ಏನಂತಂದ್ರೆ ಕಯ್ಯಾರ ಕಿಞ್ಞಣ್ಣ ರೈ ಅವರು ಕಾಲ ಏನಂತಂದ್ರೆ 1915ರಲ್ಲಿ ಏನಾಗ್ತಾರೆ ಅಂತಂದ್ರೆ ಕಾಸರಗೋಡಿನ ಕಯ್ಯಾರ ಒಂದು ಗ್ರಾಮದಲ್ಲಿ ಏನಾಗ್ತಾರೆ ಅಂತಂದ್ರೆ ಜನಿಸ್ತಾರೆ. ಇನ್ನು ಇವರು ಏನಪ್ಪ ಅಂತಂದ್ರೆ ಶ್ರೀಮುಖ, ಐಕ್ಯಗಾನ, ಆಮೇಲೆ ಪುನರ್ವಚೇತನ, ಕೊರಗ ಹಾಗೂ ಗಂಧವತಿ ಅಂತಕ್ಕಂಥ ಕವನ ಸಂಕಲನಗಳನ್ನು ಬರೀತಾರೆ. ಇನ್ನು ನೆಕ್ಸ್ಟ್ ಏನಂತಂದ್ರೆ ವಿರಾಗಿನಿ ಅಂತಕ್ಕಂಥ ನಾಟಕವನ್ನು ಸಹ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ರಚನೆ ಮಾಡ್ತಾರೆ. ಇನ್ನು ಆತ್ಮಕಥೆಯ ಹೆಸರು ಏನಪ್ಪ ಅಂತಂದ್ರೆ ದುಡಿತವೇ ನನ್ನ ದೇವರು ಅಂತಕ್ಕಂಥ ಒಂದು ಆತ್ಮಕಥನವನ್ನು ಕೂಡ ಬರೀತಾರೆ. ಇನ್ನು ಇವರಿಗೆ ಏನಪ್ಪ ಅಂತಂದ್ರೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಆಮೇಲೆ ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಅಂತಕ್ಕಂಥ ಸೊ ಪ್ರಶಸ್ತಿಗಳೇನಾಗಿವೆ ಅಂತಂದ್ರೆ ದೊರೆತವು. ಇನ್ನು ಈ ಒಂದು ಪ್ರಸ್ತುತ ಪದ್ಯವನ್ನು ಏನಪ್ಪ ಅಂತಂದ್ರೆ ಶತಮಾನದ ಗಾನ ಕವನ ಸಂಕಲನದಿಂದ ಏನಾಗಿದೆ ಅಂತಂದ್ರೆ ಇಲ್ಲಿ ಆರಿಸಿಕೊಳ್ಳಲಾಗಿದೆ. ಸೊ ಬನ್ನಿ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಅ ಅಂತಕ್ಕಂಥ ಒಂದು ಮುಖ್ಯ ಪ್ರಶ್ನೆಯಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದಿದೆ. ಸೊ ಮೊದಲೇ ಪ್ರಶ್ನೆ ಏನಂತಂದ್ರೆ ಕವಿ ಎಂತಹ ಹಾಡು ಹಾಡಬೇಕೆಂದು ಬಯಸುವರು? ಸೊ ಇಲ್ಲಿ ಉತ್ತರ ಏನಂತಂದ್ರೆ ನವಭಾವ, ನವಜೀವ, ನವಶಕ್ತಿ ತುಂಬಿಸುವ ಹಾಡನ್ನು ಸೊ ಒಮ್ಮೆ ಹಾಡಬೇಕೆಂದು ಕವಿ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಬಯಸ್ತಾನೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನಂತಂದ್ರೆ ವೀರಧ್ವನಿ ಹೇಗೆ ಏರಬೇಕು ಅಂತಕ್ಕಂಥದ್ದಿದೆ. ಸೊ ತೀವ್ರತರ ಗಂಭೀರ ಭಾವನೆಯ ತೆರೆಗಳು ಹರಡುವಂತೆ ವೀರಧ್ವನಿ ಇರಬೇಕಂತೇಳಿ ಇಲ್ಲಿ ನಾವು ಉತ್ತರವನ್ನು ಬರೀಬಹುದು. ನೆಕ್ಸ್ಟು ಮೂರನೇ ಪ್ರಶ್ನೆ ಏನಂತಂದ್ರೆ ಕಡಿದೊಗೆಯಬೇಕಾದ ಪಾಶಗಳು ಯಾವುವು ಅಂತಕ್ಕಂಥದ್ದು ಇದೆ. ಸೊ ಜಾತಿ, ಕುಲ, ಮತಧರ್ಮ ಇವೇ ಏನಪ್ಪ ಅಂತಂದ್ರೆ ಇಲ್ಲಿ ಈ ಪಾಶಗಳು ಆಗಿರ್ತವೆ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಹಾಡು ನುಡಿಗುಂಡುಗಳು ಯಾವುದರ ಬೆನ್ನಟ್ಟಬೇಕು ಅಂತ ಪ್ರಶ್ನೆ ಇದೆ. ಸೊ ಹಾಡು ನುಡಿಗುಂಡುಗಳು ಏನಪ್ಪ ಅಂತಂದ್ರೆ ಭಯದ ಬೆನ್ನಟ್ಟಬೇಕು ಅಂತೇಳಿ ಇಲ್ಲಿ ಉತ್ತರ ಇದೆ. ಇನ್ನು ಐದನೇ ಪ್ರಶ್ನೆ ಏನಂತಂದ್ರೆ ಬಾನು ಭುವಿ ಯಾವುದರಿಂದ ಬೆಳಗಬೇಕು ಅಂತಕ್ಕಂಥದ್ದಿದೆ. ಸೊ ಜಡನಿದ್ರೆ ಸಿಡಿದೆದ್ದ ವೀರಟ್ಟಹಾಸದಲ್ಲಿ ಬಾನು ಭುವಿ ಬೆಳಗಬೇಕಂತೇಳಿ ಉತ್ತರವನ್ನು ಬರಿಬೇಕು. ಇನ್ನು ಮುಖ್ಯ ಪ್ರಶ್ನೆ ಆ ಅಂತಕ್ಕಂಥದ್ದಿದೆ. ಸೊ ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ ಅಂಥೇಳಿ. ಸೊ ಕವಿ ಎಂಥ ಹಾಡನ್ನು ಹಾಡಿದಾಗ ವೀರಧ್ವನಿ ಏರಬೇಕು ಎಂದು ಬಯಸುತ್ತಾರೆ ಅಂತೇಳಿ ಪ್ರಶ್ನೆ ಇದೆ. ಸೊ ಏನಂತಂದ್ರೆ ಉತ್ತರ, ನವಭಾವ ನವಜೀವನದ ಒಂದು ನವಶಕ್ತಿ ತುಂಬಿಸುವ ಹಾಡನ್ನು ಹಾಡಬೇಕು. ಸೊ ತೀವ್ರತರವಾದ ಗಂಭೀರವಾದ ಭಾವನೆಗಳನ್ನು ಹೊಮ್ಮಿಸುವ ಸೊ ಅದರ ಅಲೆ ಸೊ ಎಲ್ಲ ಕಡೆ ಹರಡುವಂತೆ ಏನಪ್ಪ ಅಂತಂದ್ರೆ ಹಾಡು ಸೊ ಅದಾಗಿರಬೇಕು. ಇನ್ನು ಹಾಡು ಬದುಕಿನ ಗತಿ ಹೊಸ ಪ್ರಗತಿಪರ ಬದಲಾವಣೆ ತರುವಂತಾಗಿರಬೇಕು ಅಂತಕ್ಕಂಥದ್ದಿದೆ. ಇನ್ನು ಹೊಸ ಚೇತನ ತುಂಬಬೇಕು ಅಂತ ಹಾಡನ್ನು ಹಾಡಿದಾಗ ವೀರಧ್ವನಿ ಇರಬೇಕಂತೇಳಿ ಕವಿ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಬಯಸ್ತಾನೆ. ಇನ್ನು ಎರಡನೇ ಪ್ರಶ್ನೆ ಏನಂತಂದ್ರೆ ಕವಿ ಎಂಥ ಹಾಡು ಗುಡುಗಬೇಕು ಎಂದು ಆಶಿಸುತ್ತಾನೆ ಅಂಥೇಳಿ ಪ್ರಶ್ನೆ ಇದೆ.
ಇಲ್ಲಿ ನೋಡಿ ಉತ್ತರ, ಜಾತಿ ಕುಲ ಧರ್ಮಗಳ ಪಾಶವನ್ನು ಕಡಿದೊಗೆದು ಸಂತೋಷದಿಂದ ಹಾಡನ್ನು ಹಾಡಬೇಕು. ಆ ಹಾಡು ಯಾವುದೇ ಮಿತಿಗೆ ಒಳಪಡಬಾರದು. ಸೊ ಯುಗ ಯುಗಗಳಾಚೆ ಎಲ್ಲ ಲೋಕಗಳಲ್ಲಿ ಜಾತಿ ಧರ್ಮದ ಎಲ್ಲೆಯನ್ನು ಮೀರಿದ ಹಾಡು ಗುಡುಗಬೇಕಂತೇಳಿ ಕವಿ ಏನು ಮಾಡ್ತಾನೆ ಅಂತಂದರೆ ಇಲ್ಲಿ ಹೇಳ್ತಾನೆ. ಇನ್ನು ಮೂರನೇ ಪ್ರಶ್ನೆ ಏನಂತಂದ್ರೆ, ಈ ಹಾಡು ಹೊಸತು ಎಂದು ಕವಿ ಹೇಳಲು ಕಾರಣವೇನು ಅಂತೇಳಿ ಪ್ರಶ್ನೆ ಇದೆ. ಹಳೆಯ ಪಾಡನ್ನು ಮೆರೆಸುವಂತಹ ಕೊನೆಗೊಳಿಸುವಂತಹ ಹಾಡು ಇದಾಗಿದ್ದು, ಸೊ ಇದು ಜನತೆಗೆ ಏನಪ್ಪ ಅಂತಂದ್ರೆ ಭರವಸೆಯನ್ನು ಗೌರವವನ್ನು ತರುವ ಹಾಡು ಇದಾಗಿದೆ. ಆದ್ದರಿಂದ ಇದು ಏನಪ್ಪ ಅಂತಂದ್ರೆ ಹೊಸ ಹಾಡು ಎಂದು ಕವಿ ಏನು ಮಾಡ್ಯಾನ ಅಂತಂದ್ರೆ ಇಲ್ಲಿ ಹೇಳಿರ್ತಕ್ಕಂಥದ್ದು. ಈ ಅಂತಕ್ಕಂಥ ಮುಖ್ಯ ಪ್ರಶ್ನೆ ಇದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಸೊ ಮೊದಲೇ ಪ್ರಶ್ನೆ ಅಂತಂದರೆ ಹೊಸ ಹಾಡು ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತಕ್ಕಂಥದ್ದಿದೆ ನೋಡಿ ಇಲ್ಲಿ. ಸೊ ಬದುಕಿಗೆ ಹೊಸ ಹುರುಪನ್ನು ನೀಡಬಲ್ಲ, ಹೊಸ ಆಶಯವನ್ನು, ಜೀವನದ ಗತಿಯನ್ನು ಹೊಸ ಹುರುಪನ್ನು ತುಂಬಬಲ್ಲ, ಹಳೆಯ ಮೌಢ್ಯವನ್ನು ಕಡಿದೊಗೆದು ಹೊಸ ಭಾವನೆಗಳನ್ನು ಸೃಜಿಸಬಲ್ಲ ಹೊಸ ಹಾಡನ್ನು ಹಾಡಬೇಕು. ಆ ಹಾಡು ಎಲ್ಲರಲ್ಲೂ ಕ್ರಾಂತಿಯನ್ನು ಉಂಟು ಮಾಡಬೇಕು. ಅದರ ಮಾದರ್ನಿಗಳು ಭೂಮಿ ಆಕಾಶದಲ್ಲಿ ತುಂಬಬೇಕು. ಸೊ ಎಲ್ಲ ಕೀಳಿರಿಮೆಗಳನ್ನು ಕಡಿದೊಗೆದು ಹೊಸ ಹುರುಪನ್ನು ತುಂಬುವ ಹಾಡು ಇದಾಗಿದೆ. ಸೊ ನವಭಾವ ನವಜೀವನ ನವಶಕ್ತಿ ತುಂಬಿಸುವ ಹಾಡನ್ನು ಹಾಡಬೇಕು. ಸೊ ತೀವ್ರತರವಾದ ಗಂಭೀರವಾದ ಭಾವನೆಗಳನ್ನು ಹೊಮ್ಮಿಸುವ, ಅದರ ಅಲೆ ಎಲ್ಲ ಕಡೆ ಹರಡುವಂಥ ಹಾಡು ಅದಾಗಿರಬೇಕು. ಸೊ ಹಾಡು ಏನಪ್ಪ ಅಂತಂದ್ರೆ ಬದುಕಿನ ಗತಿಯಲ್ಲಿ ಹೊಸ ಪ್ರಗತಿಪರ ಬದಲಾವಣೆ ತರುವಂತಾಗಿರಬೇಕು. ಸೊ ಹೊಸ ಚೇತನ ತುಂಬಬೇಕು. ಅಂಥ ಹಾಡನ್ನು ಸೊ ಹಾಡಿದಾಗ ವೀರಧ್ವನಿ ಏರಬೇಕು ಎಂದು ಕವಿ ಏನು ಮಾಡ್ಯಾನ ಅಂತಂದರೆ ಇಲ್ಲಿ ಬಯಸಿದ್ದಾನೆ. ಇನ್ನು ಜಾತಿ ಕುಲ ಧರ್ಮಗಳ ಪಾಶವನ್ನು ಕಡಿದೊಗೆದು ಸಂತೋಷದಿಂದ ಹಾಡನ್ನು ಹಾಡಬೇಕು. ಸೊ ಆ ಹಾಡು ಯಾವುದೇ ಮಿತಿಗೆ ಒಳಪಡಬಾರದು. ಸೊ ಯುಗ ಯುಗಗಳಾಚೆ ಎಲ್ಲ ಲೋಕಗಳಲ್ಲಿ ಆ ಜಾತಿ ಧರ್ಮದ ಎಲ್ಲೆಯನ್ನು ಮೀರಿದ ಹಾಡು ಸೊ ಗುಡುಗಬೇಕು. ಸೊ ಹಾಡು ಹೇಗಿರಬೇಕೆಂದರೆ ಸೋಮಾರಿತನದ ನಿದ್ರೆಯನ್ನು ಅದು ಏನಂತಂದ್ರೆ ಹೊಡೆದು ಓಡಿಸಬೇಕು. ಸೊ ಏನಂತಂದ್ರೆ ನೆಕ್ಸ್ಟು ಆ ವೀರತೆಯ ಅಟ್ಟಹಾಸದಿಂದ ಭಾನುಭುವಿಗಳಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಹಾಡು ಸೊ ಅದಾಗಿರಬೇಕು. ನಮ್ಮ ನಡೆ ನುಡಿಗಳಲ್ಲಿ ಜಾಗೃತಿ ಮೂಡಿಸುವ, ಹೆಜ್ಜೆ ಹೆಜ್ಜೆಗೂ ಎಚ್ಚರಿಸುವ ಕ್ರಾಂತಿಯನ್ನು ಉಂಟು ಮಾಡುವಂಥ ಹಾಡು ಸೊ ಮೂಡಬೇಕಂತೇಳಿ ಕವಿ ಏನು ಅಂತಂದರೆ ಇಲ್ಲಿ ಹೇಳಿದ್ದಾನೆ. ಸೊ ಈ ರೀತಿ ಏನಪ್ಪ ಅಂತಂದ್ರೆ ಹಾಡು ಸೊ ಮೊದಲು ಇಲ್ಲ, ಇದೇ ಹೊಸತು, ಇದೇ ಮೊದಲು ಹಳೆಯ ವ್ಯಥೆಯೆಲ್ಲವೂ ಕರಗುವಂತಹ ಹೊಸತಾದ ಹಾಡು ಸೊ ಇದಾಗಿದೆ ಅಂತೇಳಿ ಕವಿ ಏನು ಮಾಡ್ಯಾನ ಅಂತಂದರೆ ಇಲ್ಲಿ ಹೇಳಿರ್ತಕ್ಕಂಥದ್ದು. ನೆಕ್ಸ್ಟ್ ಏನಂತಂದ್ರೆ ಆ ಸಂದರ್ಭ ಸ್ವಾರಸ್ಯವಾಗಿ ಬರಿಬೇಕು ಅಂತಕ್ಕಂಥದ್ದಿದೆ. ಸೊ ಮೊದಲೇ ಪ್ರಶ್ನೆ ಏನಂತಂದ್ರೆ ತೀವ್ರತರ ಗಂಭೀರ ಭಾವನೆಯ ತೆರೆ ಮಸಗಿ ವೀರ ಧ್ವನಿ ಏರಬೇಕು, ಈ ಒಂದು ಸಂದರ್ಭ ಇದೆ. ಸೊ ಉತ್ತರವನ್ನು ನೋಡಿ. ಈ ಮೇಲಿನ ವಾಕ್ಯವನ್ನು ಕಯ್ಯಾರ ಕಿಞ್ಞಣ್ಣ ರೈಯವರು ಬರೆದಿರತಕ್ಕಂಥ ಶತಮಾನದ ಗಾನ ಕವನ ಸಂಕಲನದಿಂದ ಆರಿಸಲಾದ ಹೊಸಹಾಡು ಪದ್ಯದ ಭಾಗದಿಂದ ಇಲ್ಲಿ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಏನು ಮಾಡ್ಯಾನ ಅಂತಂದ್ರೆ ಹೇಳಿದಾನೆ. ಇನ್ನು ಸಂದರ್ಭ ನೋಡಿದಾಗ ಸೊ ನವಭಾವವನ್ನು ಹೊಮ್ಮಿಸುವ, ನವಜೀವನವನ್ನು ನೀಡುವ, ನವಚೇತನವನ್ನು ನೀಡುವ ಹಾಡನ್ನು ಹಾಡಬೇಕು. ತೀವ್ರತರವಾದ ಗಂಭೀರ ಭಾವನೆಯನ್ನು ಅಲೆಗಳ ರೀತಿ ಹರಡಿಸುವಂತೆ ವೀರಧ್ವನಿ ಇರಬೇಕೆಂದು ಕವಿ ಏನು ಮಾಡ್ಯಾನ ಅಂತಂದ್ರೆ ಇಲ್ಲಿ ಹೇಳಿರ್ತಕ್ಕಂಥದ್ದು. ನೆಕ್ಸ್ಟು ಸ್ವಾರಸ್ಯವನ್ನು ನೋಡಿದಾದ್ರೆ ಸೊ ಹಾಡು ಗಂಭೀರವಾದ ವಿಚಾರಗಳನ್ನು ಹೊಮ್ಮಿಸಿ ಹಾಡಿನ ವಿಚಾರಕ್ಕೆ ಸ್ವಹೃದಯರು ಸ್ಪಂದಿಸುವಂತಿರಬೇಕು ಅಂತ ಹೇಳಿ ಕವಿ ಏನು ಮಾಡ್ಯಾನ ಅಂತಂದ್ರೆ ಇಲ್ಲಿ ಅಪೇಕ್ಷಿಸಿದ್ದಾನೆ ಅಂಥೇಳಿ ನಾವು ಬರೀಬೋದು. ಇನ್ನು ಎರಡನೇ ಪ್ರಶ್ನೆ, ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತರದಲ್ಲಿ ಆ ಹಾಡು ಗುಡುಗಬೇಕು. ಸೊ ಈ ಒಂದು ಸಂದರ್ಭವನ್ನು ನೋಡೋದಾದರೆ ಸೊ ಈ ಮೇಲಿನ ವಾಕ್ಯವನ್ನು ಕಯ್ಯಾರ ಕಿಞ್ಞಣ್ಣ ರೈ ಅವರು ಏನು ಮಾಡ್ತಾರೆ ಅಂತಂದ್ರೆ ಶತಮಾನದ ಗಾನ ಕವನ ಸಂಕಲನದಿಂದ ಆರಿಸಲಾದ ಹೊಸ ಹಾಡು ಪದ್ಯ ಭಾಗದಿಂದ ಆರಿಸಲಾಗಿದೆ. ಇನ್ನು ಈ ಮಾತನ್ನು ಕವಿ ಏನು ಮಾಡಿ ಅಂತಂದ್ರೆ ಹೇಳಿರ್ತಕ್ಕಂಥದ್ದು. ಇನ್ನು ಸಂದರ್ಭ ನೋಡೋದಾದ್ರೆ ಹಾಡಿಗೆ ಮಿತಿ ಅಥವಾ ಎಲ್ಲೇ ಇರಬಾರ್ದು. ಜಾತಿ, ಕುಲ, ಮತಗಳ ಒಂದು ಧರ್ಮ ಪಾಶಗಳ ಬಂಧನ ಏನಪ್ಪ ಅಂತಂದ್ರೆ ಬಿಗಿದಿರಬಾರದು. ಯುಗಗಳು ಕೊನೆಯಾದರೂ ಎಲ್ಲ ಲೋಕಗಳಲ್ಲಿ ಕೂಡ ಏನಪ್ಪ ಅಂತಂದ್ರೆ ಆ ಹಾಡು ಗುಡುಗಬೇಕು ಅಂತ ಹೇಳಿ ಕವಿ ಏನು ಮಾಡ್ಯಾನ ಅಂತಂದ್ರೆ ಇಲ್ಲಿ ಹೇಳಿರ್ತಕ್ಕಂಥದ್ದು. ನೆಕ್ಸ್ಟು ಸ್ವಾರಸ್ಯ ನೋಡೋದಾದ್ರೆ ಹಾಡಿನ ವಿಚಾರಗಳು ಎಲ್ಲ ಕಡೆಯಲ್ಲೂ ಏನಪ್ಪ ಅಂತಂದ್ರೆ ಮದರ್ನಿಸಬೇಕು. ಇನ್ನು ಎಲ್ಲ ಯುಗಗಳಲ್ಲಿ ಎಲ್ಲ ಲೋಕಗಳಲ್ಲಿ ಈ ಹಾಡು ಉಳಿಯುವಂತಾಗಿರಬೇಕು ಎಂಬುದು ಕವಿಯ ಒಂದು ವಿಚಾರವಾಗಿರ್ತಕ್ಕಂಥದ್ದು. ನೆಕ್ಸ್ಟು ಮೂರನೇ ಒಂದು ಸಂದರ್ಭ, ಜಡನಿದ್ರೆ ಸಡಿದದ್ದ ವೀರಟ್ಟಹಾಸದಲ್ಲಿ ಭಾನು ಭುವಿ ಬೆಳಗಬೇಕು ಅಂಥೇಳಿ ಒಂದು ಸಂದರ್ಭ ಇದೆ. ಸೊ ಉತ್ತರವನ್ನು ನೋಡೋದಾದರೆ ಸೊ ಈ ಮೇಲಿನ ವಾಕ್ಯ ಏನಪ್ಪ ಅಂತಂದ್ರೆ ಕಯ್ಯಾರ ಕಿಞ್ಞಣ್ಣ ರೈಯವರು ಬರೆದಿರ್ತಕ್ಕಂಥ ಶತಮಾನದ ಗಾನ ಅಂತಕ್ಕಂಥ ಕವನ ಸಂಕಲನದಿಂದ ಆರಿಸಲಾದ ಹೊಸ ಹಾಡು ಪದ್ಯ ಭಾಗದಿಂದ ಏನು ಮಾಡಿತ್ತಂದ್ರೆ ಇಲ್ಲಿ ಆರಿಸಿಕೊಳ್ಳಲಾಗಿದೆ. ಸೊ ಈ ಮಾತನ್ನು ಯಾರು ಹೇಳ್ತಾರೆ ಅಂತಂದ್ರೆ ಕವಿ ಇಲ್ಲಿ ಹೇಳ್ತಾನೆ. ಇನ್ನು ಸಂದರ್ಭ ನೋಡಿ. ಸೊ ಹಾಡು ಹೇಗಿರಬೇಕೆಂದರೆ ಸೋಮಾರಿತನದ ನಿದ್ರೆಯನ್ನು ಅದು ಹೊಡೆದೋಡಿಸಬೇಕು. ವೀರತೆಯ ಅಟ್ಟಹಾಸದಿಂದ ಭಾನುಭುವಿಗಳಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಹಾಡು ಸೊ ಅದಾಗಿರ್ಬೇಕಂತೇಳಿ ಕವಿ ಏನು ಮಾಡಿ ಅಂತಂದ್ರೆ ಇಲ್ಲಿ ಹೇಳಿರ್ತಕ್ಕಂಥದ್ದು. ಇನ್ನು ಸ್ವಾರಸ್ಯವನ್ನು ನೋಡೋದಾದ್ರೆ ಸೊ ಜಗತ್ತಿನ ಜನರ ಅಜ್ಞಾನವನ್ನು ಹೋಗಲಾಡಿಸಿ ಎಚ್ಚರಿಕೆ ಮೂಡಿಸುವ ಒಂದು ಹಾಡು ಹೊಮ್ಮಲಿ ಅಂತ ಹೇಳಿ ಕವಿ ಏನು ಮಾಡಿ ಅಂತಂದ್ರೆ ಇಲ್ಲಿ ಹೇಳಿರ್ತಕ್ಕಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ ಏನಂತಂದರೆ ನಡೆನುಡಿಗಳಲ್ಲಿ ಪದತಾಳ ಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು ಅಂತೇಳಿ ಒಂದು ಸಂದರ್ಭ ಇದೆ. ಸೊ ಉತ್ತರವನ್ನು ನೋಡೋದಾದ್ರೆ ಸೊ ಈ ಮೇಲಿನ ವಾಕ್ಯವನ್ನು ಏನಪ್ಪ ಅಂತಂದ್ರೆ ಕಯ್ಯಾರ ಕಿಞ್ಞಣ್ಣ ರೈಯವರು ಬರೆದಿರ್ತಕ್ಕಂಥ ಶತಮಾನದ ಗಾನ ಕವನ ಸಂಕಲನದಿಂದ ಆರಿಸಲಾದ ಹೊಸ ಹಾಡು ಪದ್ಯ ಭಾಗದಿಂದ ಏನಂತಂದ್ರೆ ಆಯ್ದುಕೊಳ್ಳಲಾಗಿದೆ. ಈ ಮಾತು ಯಾರು ಹೇಳ್ತಾರೆ ಅಂತಂದ್ರೆ ಕವಿ ಹೇಳ್ತಾನೆ. ಇನ್ನು ಸಂದರ್ಭ ನೋಡಿ. ಸೊ ನಮ್ಮ ನಡೆ ನುಡಿಗಳಲ್ಲಿ ಜಾಗೃತಿ ಮೂಡಿಸುವಂಥ, ಹೆಜ್ಜೆ ಹೆಜ್ಜೆಗೂ ಎಚ್ಚರಿಸುವ ಕ್ರಾಂತಿಯನ್ನು ಉಂಟು ಮಾಡತಕ್ಕಂಥ ಸೊ ಹೊಸ ಹಾಡು ಏನಪ್ಪ ಅಂತಂದ್ರೆ ಮೂಡಬೇಕು ಅಂಥೇಳಿ ಕವಿ ಏನು ಮಾಡ್ಯಾನ ಅಂತಂದ್ರೆ ಇಲ್ಲಿ ಹೇಳಿರ್ತಕ್ಕಂಥದ್ದು. ಇನ್ನು ಸ್ವಾರಸ್ಯವನ್ನು ನೋಡಿ.
ಜನರ ನಡೆನುಡಿಯಲ್ಲಿ ಜಾಗೃತಿ ಹುಟ್ಟಿಸುವ, ಅವರ ವ್ಯಕ್ತಿತ್ವ ವಿಚಾರಗಳಲ್ಲಿ ಬದಲಾವಣೆ ತರತಕ್ಕಂಥ ಹಾಡು ಇದಾಗಿರಬೇಕು ಅಂತೇಳಿ ಕವಿ ಏನು ಮಾಡ್ಯಾನ ಅಂತಂದ್ರೆ ಇಲ್ಲಿ ಹೇಳಿರ್ತಕ್ಕಂಥದ್ದು. ನೆಕ್ಸ್ಟು ಐದನೇ ಪ್ರಶ್ನೆ, ಇದು ಮೊದಲು ಮುನ್ನಿಲ್ಲ ಅಂತಕ್ಕಂಥ ಒಂದು ಸಂದರ್ಭ ಇದೆ. ಈ ಮಾತನ್ನು ಕವಿ ಹೇಳ್ತಾನೆ. ಇಲ್ಲಿ ಆಯ್ಕೆನ ನೋಡೋಣ. ಕಯ್ಯಾರ ಕಿಞ್ಞಣ್ಣರೈಯವರು ಏನು ಮಾಡ್ತಾರೆ ಅಂತಂದ್ರೆ ಶತಮಾನದ ಗಾನ ಅಂತಕ್ಕಂಥ ಕವನ ಸಂಕಲನದಿಂದ ಆರಿಸಲಾದ ಹೊಸಹಾಡು ಪದ್ಯ ಭಾಗದಿಂದ ಇಲ್ಲಿ ಆಯ್ದುಕೊಳ್ಳಲಾಗಿದೆ. ಇನ್ನು ಸಂದರ್ಭ ನೋಡಿ. ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹೊಸ ಹಾಡು ಹಾಡಬೇಕಂತೇಳಿ ನೋಡ್ತೀವಿ. ಇನ್ನು ಈ ರೀತಿ ಹಾಡು ಏನಪ್ಪ ಅಂತಂದ್ರೆ ಮೊದಲು ಇಲ್ಲ, ಇದೇ ಹೊಸತು ಇದೇ ಮೊದಲು, ಹಳೆಯ ವ್ಯಥೆಯೆಲ್ಲವೂ ಕರಗುವಂತೆ ಹೊಸತಾದ ಹೊಸ ಹಾಡು ಏನಪ್ಪ ಅಂತಂದ್ರೆ ಇದಾಗಿದೆ ಅಂತೇಳಿ ಕವಿ ಏನು ಮಾಡ್ಯಾನ ಅಂತಂದ್ರೆ ಇಲ್ಲಿ ಹೇಳಿರ್ತಕ್ಕಂಥದ್ದು. ಇನ್ನು ಸ್ವಾರಸ್ಯವನ್ನು ನೋಡಿ. ಹಾಡಿನ ಭಾವಕ್ಕೆ ಹಳೆಯ ಚಿಂತೆಗಳು ಕೊನೆಗೊಂಡು ಹೊಸ ಶಕ್ತಿಯನ್ನು ಹೊಮ್ಮಿಸುವಂತಿರಬೇಕು ಎಂಬುದು ಕವಿಯ ಒಂದು ಆಶಯವಾಗಿರ್ತಕ್ಕಂಥದ್ದು. ಇನ್ನು ಮುಖ್ಯ ಪ್ರಶ್ನೆ ಉ ಅಂತಕ್ಕಂಥದ್ದಿದೆ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೀರಿ ಅಂತಕ್ಕಂಥದ್ದಿದೆ. ಮೊದಲೇ ಪ್ರಶ್ನೆ ಏನಂತಂದ್ರೆ ಧ್ವನಿ ದನಿ ಆದ್ರೆ ಯುಗ ಜುಗ ಅಂತಕ್ಕಂಥ ಆನ್ಸರ್ ಆಗ್ತದೆ. ಲೋಕಾಂತರ ಸುವರ್ಣ ದೀರ್ಘ ಸಂಧಿ ಆದ್ರೆ ಇನ್ನು ಉನ್ನತೋನ್ನತ ಅಂತಕ್ಕಂಥದ್ದು ಗುಣಸಂಧಿ ಅಂತಕ್ಕಂಥದ್ದು ಆಗ್ತದೆ. ಇನ್ನು ಬಾನು ಆಕಾಶ ಆದ್ರೆ ಬಾನು ಅಂತಕ್ಕಂಥದ್ದು ಸೂರ್ಯ ಅಂತಕ್ಕಂಥ ಆನ್ಸರ್ ಆಗ್ತದೆ. ಇನ್ನು ಮುಖ್ಯ ಪ್ರಶ್ನೆ ಇದೆ ಉ ಅಂತಕ್ಕಂಥದ್ದಿದೆ. ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರಿ ಅಂತಕ್ಕಂಥದ್ದಿದೆ. ಮೊದಲೇ ಪ್ರಶ್ನೆ ಏನಂತಂದ್ರೆ ಹೊಸ ಹಾಡು ಪದ್ಯದ ಆಕಾರ ಗ್ರಂಥ ಡ್ಯಾಶ್. ಉತ್ತರ ಏನಂತಂದ್ರೆ ಶತಮಾನದ ಗಾನ ಅಂತಕ್ಕಂಥ ಆಕಾರ ಗ್ರಂಥದಿಂದ ಈ ಹೊಸ ಹಾಡು ಪದ್ಯ ಆಯ್ದುಕೊಳ್ಳಲಾಗಿದೆ. ನೆಕ್ಸ್ಟು ಹೊಸ ಹಾಡು ಪದ್ಯದ ಕವಿ ಡ್ಯಾಶ್. ಇಲ್ಲಿ ಕವಿ ಯಾರಂತಂದ್ರೆ ಕಯ್ಯಾರ ಕಿಞ್ಞಣ್ಣರೈಯವರು. ಈ ಹೊಸ ಹಾಡು ಪದ್ಯದ ಕವಿಯಾಗಿರ್ತಾರೆ. ನೆಕ್ಸ್ಟ್ ಉನ್ನತೋನ್ನತ ಡ್ಯಾಶ್ ಶಿಖರವನ್ನೇರಿ ಹಾಡಲ್ಲಿ ಹಾಡಬೇಕು. ಎಲ್ಲಿ ಹಾಡಬೇಕಪ್ಪ ಅಂತಂದ್ರೆ ಘನ ಹಿಮಾದ್ರಿಯಲ್ಲಿ ಶಿಖರವನ್ನೇರಿ ಹಾಡು ಹಾಡಬೇಕಂತ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಡ್ಯಾಶ್ ಧರ್ಮಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು.